ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರ ಗಮನವನ್ನು ಬೇರೆಡೆ ಸೆಳೆದು ಅಲ್ಪಸಂಖ್ಯಾತರನ್ನೇ ತುಕಡೆ ತುಕಡೆ ಮಾಡುವಂಥ ಒಂದು ಗ್ಯಾಂಗ್ ತಯಾರಾಗ್ತಾ ಇದೆ ಅಂದರೆ ವಿಚಿತ್ರ ಅನಿಸುತ್ತೆ ವೀಕ್ಷಕರೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲಿ ಅಲ್ಪಸಂಖ್ಯಾತರು ಒಕ್ಕಟ್ಟಿರಬಾರ್ದು. ಅಲ್ಪಸಂಖ್ಯಾತರು ಒಕ್ಕಟ್ಟಾದರೆ ಅದರಲ್ಲಿ ಅಲ್ಪಸಂಖ್ಯಾತ ಅಂದರೆ ಕೇವಲ ಮುಸಲ್ಮಾನರು ಬರೋದಿಲ್ಲ, ಜೈನರು ಬರ್ತಾರೆ, ಸಿಖ್ರು ಬರ್ತಾರೆ, ಬೌದ್ಧಿಸ್ಟು ಬರ್ತಾರೆ. ಇವೆಲ್ಲ ಜಾತಿಗಳು ಒಗ್ಗೂಡಿ ಎಲ್ಲಾದರೂ ಕ್ರಾಂತಿ ಮಾಡಬಹುದಂತ ತಿಳಿದು ಅದನ್ನು ಒಡೆದು ಒಡೆದು ಆಳುವಂಥ ನೀತಿ ಯಾರು ಮಾಡ್ತಾ ಇದ್ದಾರೆ ಗೊತ್ತಾ ಇವತ್ತು? ಅದಕ್ಕೆ ಹೈದರಾಬಾದಲ್ಲಿ ಇರುವಂಥ ಸಹೋದರರು ಎ I M M ಅಂತ ಒಂದು ಪಕ್ಷವನ್ನು ಕಟ್ಟಿಕೊಂಡು ಅಸಾವುದ್ದೀನ್ ಓವೈಸಿ ಮತ್ತು ಅಕ್ರಬ್ ಅಕ್ ಅಕ್ಬರುದ್ದೀನ್ ಓವೈಸಿ ಇವರು ಮಾಡುತ್ತಿರೋದು ಕಾರ್ಯ ಒಳ್ಳೇದನ್ಸುತ್ತಾ ವೀಕ್ಷಕರೇ ನಿಮಗೆ? ಅಲ್ಪಸಂಖ್ಯಾತರು ಇದನ್ನು ಬಹಳ ವಿಚಾರವಾಗಿ ವಿಚಾರ ಮಾಡಬೇಕು. ಯಾಕಂದರೆ ಇವರು ಉತ್ತರ ಪ್ರದೇಶದಲ್ಲಿ ಹೋಗಿ ನಿಂತ್ಕೋತಾರೆ, ಮಹಾರಾಷ್ಟ್ರದಲ್ಲಿ ಹೋಗಿ ನಿಂತ್ಕೋತಾರೆ, ಬಿಹಾರದಲ್ಲಿ ಹೋಗಿ ನಿಂತ್ಕೋತಾರೆ, ಪಶ್ಚಿಮ ಬಂಗಾಲದಲ್ಲಿ ಈಗ ಪ್ರಯತ್ನ ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿಯೂ ಸಹಿತ ಅವರ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರು ಎಲ್ಲೆಲ್ಲಿ ಕೈ ಹಾಕಿದ್ದಾರೆ ಅಲ್ಲಲ್ಲಿ ಬಿ ಜೆ ಪಿನೇ ಸಾಕಷ್ಟು ನೂರಾರು ಸೀಟ್ಗಳಿಂದ ಬಂದ್ಬಿಟ್ಟಿದೆ. ಇದಕ್ಕೆ ಕಾರಣೀಭೂತ ಯಾರು? ಅಸಾವುದ್ದೀನ್ ಓವೈಸಿ ಮತ್ತು ಅಕ್ಬರುದ್ದೀನ್ ಓವೈಸಿ. ಇದಕ್ಕೆ ಏನಾದರೂ ಪಶ್ಚಾತ್ತಾಪ ಪಟ್ಕೋತಾರ? ಅವರು ಪಶ್ಚಾತ್ತಾಪ ಪಟ್ಕೊಳ್ಳೋದಿಲ್ಲ. ಯಾಕೆ ಪಟ್ಕೊಳ್ಳೋದಿಲ್ಲ ಅಂದರೆ ಅವರದೇ ಆದ ಒಂದು ಸಿದ್ಧಾಂತ ಇದೆ. ಇವರು ಯಾವಾಗಲೂ ಬಿ ಜೆ ಪಿಯ ಪರವಾಗಿ ಕೆಲಸ ಮಾಡ್ತಿರುವುದು ಕೆಲವರಿಗೆ ಗುಮಾನಿ ಸಹಿತ ಆಗ್ತಾ ಇದೆ. ಈಗ ಕೆಲವರು ವಿಚಾರವಂತರು ಅಸಾವುದ್ದೀನ್ ಓವೈಸಿ ಮತ್ತು ಅಕ್ಬರುದ್ದೀನ್ ಓವೈಸಿ ಅವರ ಪ್ರಚೋದನಕಾರಿ ಭಾಷಣಗಳನ್ನ ಕೇಳಿ ಅವರು ಎಲ್ಲಿ ನಮ್ಮ ಮುಸಲ್ಮಾನರ ರಕ್ಷಣೆ ಮಾಡ್ಲಿಕ್ಕೆ ಬಂದಿದಾರಪ್ಪ ಅಂತ ಹೋಗಿ ಆ ಮತ ಹಾಕಿದಾಗ ಆ ಮತ ವಿಭಜನೆಗೊಂಡು ಅಲ್ಲಿ ಬಿ ಜೆ ಪಿಗೆ ಲಾಭ ಆಗ್ತಾ ಇದೆ. ನೋಡಿ, ಮಹಾರಾಷ್ಟ್ರದಲ್ಲಿ ಎಷ್ಟೋ ಸೀಟುಗಳನ್ನು ಅಸಾವುದ್ದೀನ್ ಓವೈಸಿ ನಿಂದಿರಿಸಿದಂಥ ಎ I M ಎಂದಿಂದ ಕಾಂಗ್ರೆಸ್ ಸೀಟುಗಳನ್ನ ಕಳೆದುಕೊಂಡಿತ್ತು. ಬಿಹಾರದಲ್ಲಿ ತೇಜಸ್ವಿಗೆ ಎಷ್ಟೊಂದು ಹಿನ್ನಡೆ ಆಯಿತು. ಮುಸಲ್ಮಾನರ ಓಟುಗಳನ್ನು ವಿಭಜನೆ ಮಾಡುವಂಥ ಕಾರ್ಯತಂತ್ರ ಮಾತ್ರ ಇವರು ಮಾಡ್ತಾ ಇದ್ದಾರೆ. ಯಾಕೆಂದರೆ ಯಾವುದೇ ರಾಜ್ಯದಲ್ಲಿ ಇವರು ಎ I M M ಬಹುಮತದಿಂದ ಸರ್ಕಾರ ಬರೋದಂತೂ ಶೂನ್ಯ ಶೂನ್ಯ. ಇವರು ಈ ಕಾರ್ಯಪ್ರವೃತ್ತಿಯಿಂದ ಜನರಿಗೆ ಒಂದು ವಿಚಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಇವರಿಬ್ಬರು ಏನೇನು ಮಾತಾಡ್ತಾರೆ, ಯಾವ ರೀತಿ ಪ್ರಚೋದನಕಾರಿ ಮಾತಾಡ್ತಾರೆ, ಅವು ಕೆಲವು ತುಣುಕುಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಇದರಿಂದ ಲಾಭ ಯಾರು ಇವತ್ತು ನಾವು ಚಿಂತಿತ ಮಾಡಬೇಕು, ಇವತ್ತು ನಾವು ವಿಚಾರ ಮಾಡಬೇಕು. ಇವರು ಕರ್ನಾಟಕದ ಒಂದು ಭದ್ರಕೋಟೆಯಲ್ಲಿಯೂ ಸಹಿತ ಈಗಾಗಲೇ ಮಹಾನಗರ ಪಾಲಿಕೆ ಮತ್ತು ಕರ್ನಾಟಕ ವಿಧಾನಸಭೆಯಲ್ಲಿ ನಾವು ಚುನಾವಣೆಗೆ ಸ್ಪರ್ಧಿಸುತ್ತೇವೆ ಅಂತ ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ಅವರು ಎಲ್ಲಿ ಕಾಲಿಡ್ತಾರೆ ಅಲ್ಲಿ ಬಿಜೆಪಿಗೆ ಸಂಪೂರ್ಣ ಬೆಂಬಲ, ಸಂಪೂರ್ಣ ಸೀಟ್ಗಳ ಕ್ರೋಢೀಕರಣ ಆಗ್ತಾ ಇದೆ. ಇದಕ್ಕೆ ಕಾರಣ ಇವರು. ಇವರಿಬ್ಬರನ್ನು ಯಾವ್ಯಾವ ರೀತಿಯಿಂದ ನೀವು ಹದ್ದು ಬಸ್ಸಿನಲ್ಲಿ ಇಡ್ತೀರಾ? ಕರ್ನಾಟಕಕ್ಕೆ ಇವರು ಬಂದರೆ ಲಾಭ ಆಗುತ್ತಾ? ಕರ್ನಾಟಕದ ಅಲ್ಪಸಂಖ್ಯಾತರಿಗೆ ಏನಾದರೂ ಸುರಕ್ಷಿತ ಆಗುತ್ತಾ? ಕರ್ನಾಟಕಕ್ಕೆ ಏನಾದ್ರು ಬಿ ಜೆ ಪಿಗೆ ಸಪೋರ್ಟ್ ಮಾಡಲಿಕ್ಕೇ ಬರೋವರು, ವಿಭಜನೆ ಮಾಡಲಿಕ್ಕೆ ಬರೋವರು ವಿನಃ ಇವರು ಯಾವಾಗಲೂ ಇವರು ಬಿ ಜೆ ಪಿಗೆ ಅಧಿಕಾರ ಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ ಅನ್ನೋದು ಈಗ ಕೆಲವು ಬುದ್ಧಿಜೀವಿಗಳು ಸಹಿತ ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವರಿಂದ ಏನೂ ಪ್ರಯೋಜನ ಆಗೋದಿಲ್ಲ.
ಇದಕ್ಕೆ ಜನ ವಿಚಾರ ಮಾಡ್ಬೇಕೀಗ ಜನ ಏನು ವಿಚಾರ ಮಾಡಬೇಕು? ಇವು ಇಬ್ಬರು ಸಹೋದರರು ಯಾವುದೇ ರಾಜ್ಯದಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋದಾಗ ಯಾವ ಪಕ್ಷಕ್ಕೆ ಲಾಭ ಆಗುತ್ತೆ, ಯಾವ ಪಕ್ಷಕ್ಕೆ ಹಾನಿಯಾಗುತ್ತೆ, ಅದನ್ನು ವಿಚಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಭಾರತ ದೇಶದಲ್ಲಿ ಬಿ ಜೆ ಪಿ ಬರಬೇಕಾದ್ರೆ ಎ I M M ಪಾತ್ರ ಪ್ರಮುಖವಾಗಿ ಇದೆ. ಇವರು ಯಾವ್ಯಾವ ರೀತಿ ಯೋಗಿ ಆದಿತ್ಯನಾಥನ ಬೈತಾರೆ, ಮೋದಿಯವರನ್ನ ಬೈತಾರೆ, ಆದರೆ ಇವರನ್ನು ಯಾರೂ ಬಿ ಜೆ ಪಿಯವರು ಇವರನ್ನು ಹೆಚ್ಚಾಗಿ ಪ್ರೀತಿಯಿಂದ ನೋಡ್ತಾರೆ ವಿನ, ಯಾಕಂದರೆ ಇವರು ಮತ ವಿಭಜನೆ ಮಾಡುವ ಒಂದು ಕಾರ್ಖಾನೆ ಇದ್ದಂಗೆ. ಇವರು ಎಲ್ಲಿ ಕಾಲು ಹಾಕ್ತಾರೆ ಅಲ್ಲಿ ಬಿ ಜೆ ಪಿಗೆ ಲಾಭ ಇದೆ. ಅದನ್ನು ಎಲ್ಲರೂ ಪ್ರಜ್ಞಾವಂತರು ವಿಚಾರ ಮಾಡಬೇಕು. ಈಗ ಕರ್ನಾಟಕದಲ್ಲಿ ಬರುವುದಕ್ಕಿಂತ ಮುಂಚಿತ ಇಲ್ಲಿಯ ಬುದ್ಧಿಜೀವಿಗಳು ಸಹಿತ ಇದರ ಬಗ್ಗೆ ವಿಚಾರ ಮಾಡಬೇಕು. ಅವರು ಬರಬಾರ್ದಂಗೆ ಒಂದು ಕಡಿವಾಣ ಹಾಕುವಂತ ನಿರ್ಮಾಣ ಮಾಡ್ಕೋಬೇಕು. ಯಾಕೆಂದರೆ ಇವರು ಬಿ ಜೆ ಪಿಯ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿರಬಹುದು ಅನ್ನುವ ಸಂಶಯ ಮತ್ತು ಅನುಮಾನಗಳ ಎಲ್ಲರಿಗೂ ಕಾಡ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವ್ರು ಯಾವ ರೀತಿ ಪ್ರಚೋದನಕಾರಿ ಮಾತಾಡ್ತಾರೆ, ಅವರು ಯಾವ ರೀತಿ ಆ ಉದ್ರೇಕಕಾರಿ ಮಾತಾಡ್ತಾರೆ, ಅದರ ಎರಡು ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಅದನ್ನು ನೋಡಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
इनका जवाब कौन दे रहा है मुल्क में? एक और एक एक आया, आज एक और आया। वो कैसे कैसे की कपड़े पहनता है, तमाशे का दिखता है, किस्मत से चीफ मिनिस्टर भी बन गया। कह रहा है निजाम की तरह ओवैसी को भगाऊंगा। अरे तू क्या, तेरी हैसियत क्या, तेरी दिशा क्या? तेरे जैसे छप्पन आए चले गए। अरे ओवैसी तो छोड़ो, ओवैसी की आने वाली एक हजार नस्लें भी इसी मुल्क में रहेंगी, तुझसे लड़ेंगी, तुझसे मुकाबला करेंगी, तुझे भगाएंगी। हम भागने वालों में से नहीं है। हमें मत छेड़ो, मत छेड़ो। चाय वाले चाय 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 बोल रहा है, हमको छेड़ मत। याद रख, इतना बोलूंगा, इतना बोलूंगा कि कान में से पीप बहने लगेगा, खून निकलेगा।
योगी, तुम चीफ मिनिस्टर हो, जरा चीफ मिनिस्टर की जबान में बात करो, उस ओहदे का वकार रखो, कभी तो देख लो, पढ़ लो। इनके चीफ मिनिस्टर, इनकी कॉन्स्टिट्यूएंसी में हर साल एक सौ पचास बच्चे मरते हैं इंसेफेलाइटिस से। बच्चे मर रहे योगी, तुम्हारे गोरखपुर के दवाखाने में ऑक्सीजन नहीं है, तुमको वहां की फिक्र नहीं, तुम यहां आ रहे, यहां आकर हमको नफरत की दीवार खड़ा करने की बात कर रहे हैं। बहरहाल ये भगाने भगाने की बात, गर्दन काटने की बात, ये नरेंद्र मोदी और उनकी पार्टी की जबान यही है, हम जीते तो भगा देंगे। कितनों को भगाएंगे भाई आप? हम लोग इस मुल्क में मुसलमान आबादी क्या है, कितनों को भगाएंगे आप? नहीं भगाएंगे, कोई भागने वाला नहीं है। जब तक जिंदा रहेंगे इंशाअल्लाह ताला हिंदुस्तानी मुसलमान बनकर रहेंगे।